ಭಗವದ್ಗೀತೆಯ ಎರಡನೇ ಅಧ್ಯಾಯವಾದ ಸಾಂಖ್ಯಯೋಗವು ಅರ್ಜುನನ ವಿಷಾದ ಮತ್ತು ಅವನ ಕರ್ತವ್ಯದ ಬಗ್ಗೆ ಉದ್ಭವಿಸಿದ ಸಂದಿಗ್ಧತೆಯನ್ನು ನಿವಾರಿಸಲು ಶ್ರೀಕೃಷ್ಣನು ನೀಡುವ ಜ್ಞಾನದ ಸಾರವಾಗಿದೆ.
ಎರಡೆರಡು.
ಕುರುಕ್ಷೇತ್ರ ಯುದ್ಧದ ರಣಾಂಗಣದಲ್ಲಿ ತಮ್ಮ ಬಂಧು ಬಳಗದವರ ವಿರುದ್ಧ ಹೋರಾಡಲು ಹಿಂದೇಟು ಹಾಕುವ ಅರ್ಜುನನಿಗೆ ಶ್ರೀಕೃಷ್ಣನು ಆತ್ಮಜ್ಞಾನ, ಕರ್ಮಯೋಗ ಮತ್ತು ಸ್ಥಿತಪ್ರಜ್ಞೆಯ ಮಹತ್ವವನ್ನು ವಿವರಿಸುತ್ತಾನೆ. ಈ ಅಧ್ಯಾಯವು ಗೀತೆಯ ಮೂಲಭೂತ ತತ್ವಗಳನ್ನು ಪರಿಚಯಿಸುತ್ತದೆ. ಅರ್ಜುನನ ದುಃಖವು ಕೇವಲ ತಾತ್ಕಾಲಿಕ ಭಾವನೆಗಳಿಗಷ್ಟೇ ಸೀಮಿತವಾಗಿರದೆ, ಜೀವನದ ಆಳವಾದ ಪ್ರಶ್ನೆಗಳನ್ನು ಎತ್ತುತ್ತದೆ. ಆತ್ಮದ ಅಮರತ್ವ, ಕರ್ಮದ ಸ್ವರೂಪ ಮತ್ತು ನಿಜವಾದ ಜ್ಞಾನದ ಮಾರ್ಗವನ್ನು ಶ್ರೀಕೃಷ್ಣನು ಈ ಅಧ್ಯಾಯದಲ್ಲಿ ತಿಳಿಸುತ್ತಾನೆ. ಅರ್ಜುನನ ಮನಸ್ಸಿನ ಗೊಂದಲವನ್ನು ಪರಿಹರಿಸುವ ಮೂಲಕ ಪ್ರತಿಯೊಬ್ಬ ಮನುಷ್ಯನೂ ಎದುರಿಸುವ ಜೀವನದ ಸವಾಲುಗಳಿಗೆ ಮಾರ್ಗದರ್ಶನ ನೀಡುವಂತಹ ಅಮೂಲ್ಯವಾದ ಉಪದೇಶಗಳನ್ನು ಈ ಅಧ್ಯಾಯವು ಒಳಗೊಂಡಿದೆ. ಸಾಂಖ್ಯಯೋಗವು ಕೇವಲ ತತ್ವಜ್ಞಾನದ ಚರ್ಚೆಯಾಗಿರದೆ, ಪ್ರಾಯೋಗಿಕ ಜೀವನಕ್ಕೆ ಅನ್ವಯಿಸುವಂತಹ ಮಾರ್ಗದರ್ಶನವನ್ನು ನೀಡುತ್ತದೆ. ಕರ್ತವ್ಯದ ಮಹತ್ವ, ಭಾವನೆಗಳ ನಿಯಂತ್ರಣ ಮತ್ತು ಸಮಚಿತ್ತತೆಯಿಂದ ಜೀವನವನ್ನು ನಡೆಸುವ ವಿಧಾನವನ್ನು ಈ ಅಧ್ಯಾಯವು ವಿವರಿಸುತ್ತದೆ. ಈ ಅಧ್ಯಾಯವನ್ನು ತಿಳಿದುಕೊಳ್ಳುವುದರಿಂದ ನಾವು ನಮ್ಮ ಜೀವನದಲ್ಲಿ ಎದುರಾಗುವ ಯಾವುದೇ ಸಂದಿಗ್ಧತೆಯನ್ನು ನಿವಾರಿಸಿಕೊಂಡು ಶಾಂತಿ ಮತ್ತು ನೆಮ್ಮದಿಯನ್ನು ಕಂಡುಕೊಳ್ಳಬಹುದು.